ನಂಗೆ ತುಂಬ ಅವ್ರು ಹೇಳಿದ ಮೇಲೆ ಅನ್ನಿಸ್ತಾ ಇದೆ, ಸಿನಿಮಾ ನೋಡ್ತೀವಿ ಬಿಡಿ, ಬಟ್ ಸಿನಿಮಾ ನೋಡೋಕ್ಕಿಂತ ಮುಂಚೆ ಪಕ್ಕದಲ್ಲಿ ಡೈರೆಕ್ಟರ್ ಇದ್ದಾರೆ, ಈ ಕಡೆ ಹೀರೋ ಇದ್ದಾರೆ, ಒಂದು ನೋಡಿ ಅವ್ರು ಆ್ಯಕ್ಷನ್ ಕಟ್ ಹೇಳ್ತಾರೆ. ಸೊ ಪಕ್ಕದಲ್ಲಿ ಮುದ್ದಾದ ಹೀರೋ ಇದ್ದಾರೆ. ಸೊ ನೋಡೋಣ, ನಿಮ್ಮ ಏನಾದರೂ
ಅಯ್ಯಯ್ಯೋ ಅಯ್ಯಯ್ಯೋ.
ಒಂದು ಸೀನ್ ಕೊಟ್ಬಿಡಿ, ನಾನೇ ಪ್ರೊಡ್ಯೂಸರ್. ಸ್ಟಾರ್ಟ್ ಮಾಡಿ ಸರ್, ಆ್ಯಕ್ಷನ್ ಕಟ್ ಹೇಳಿ ಸರ್.
ಹೌದೌದು, ರೆಡಿ. ಅಲ್ಲಿ ಕ್ಯಾಮ್ರಾ ರೆಡಿ ಅಲ್ವಾ?
ರೆಡಿನಾ? ನಮ್ಮ ಕ್ಯಾಮ್ರಾ.
ರೆಡಿ, ರೋಲಿಂಗ್.
ಆ್ಯಕ್ಷನ್.
ಹಾಯ್,
ಹೇಳಿ.
ನಾನು ಆ್ಯಕ್ಚುಲಿ ಇಲ್ಲಿಗೆ ಫಸ್ಟ್ ಟೈಮ್ ಬಂದಿರೋದು. ನನಗೆ ಇಲ್ಲಿ ಜಾಗ ತೋರಿಸ್ತೀರಾ? ಹಾಗೆ ನಿಮ್ಮ ಇಂಟ್ರೊಡಕ್ಷನು ಕೊಟ್ಬಿಡಿ. ನೀವು ನಿಮ್ಮ ಹೆಸರೇನು, ನಿಮ್ಮ ಊರು ಯಾವುದು, ನಿಮಗೆ ಯಾವ ಥರದ ಹುಡುಗಿ ಇಷ್ಟ, ಎಲ್ಲದನ್ನು ಒಂದು ಇಂಟ್ರೊಡಕ್ಷನ್ ಕೊಟ್ಬಿಡಿ.
ಅಲ್ಲ, ಇದನ್ನೆಲ್ಲ ಯಾಕೆ ಕೇಳ್ತಾ ಇದ್ದೀರಾ?
ಜನರಲ್ ನಾಲೆಜ್ ತಿಳ್ಕೊಳಕ್ಕೆ.
ನಮ್ಗೆ ಹೇಳಬೇಕು ಅನ್ಸಿದ್ರೇ ಹೇಳ್ತೀವಿ, ಇಲ್ಲ ಹೇಳಲ್ಲ.
ಚೇಂಜ್ ಮಾಡಿ ನಿಮ್ಮ ಹೀರೋನ.
ಮತ್ತೆ ನೀವೇನು ಹೇಳಿದ್ರಿ? ಅವ್ರು ಒಪ್ಸ್ಲೇಬೇಕು ನನ್ನ.
ಹ್ಞೂ, ನೀವು ಇಂಪ್ರೆಸ್ ಮಾಡ್ಬೇಕು. ಈಗ ಬಂದ್ಬಿಟ್ಟು ಹೊಸ ಜಾಗ ನೋಡಿ, ಹೊಸ ಇದು ನೋಡಿದ್ರೆ ಸೊ what ಅಂತ ಕೇಳ.
ಹಾಂ, ನನ್ನ ಇಂಟ್ರೊಡ್ಯೂಸ್ ಮಾಡಿ, ನೀವೇ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ ಅಂದರೆ ನನಗೆ ಗೊತ್ತಿಲ್ಲದೆ ಬಂದು ಮೀಟ್ ಮಾಡ್ತಾ ಇದ್ದೀರಾ?
ಹೆಸರಾದರೂ ಹೇಳಿ.
ಎದೆ ಕೇಳೋದು
ಅಲ್ಲ, ನಿಮ್ಗೆ ಹೆಸರು ಗೊತ್ತಿಲ್ಲದೆ
ಆ ಹೆಸರು ಗೊತ್ತಿಲ್ದಿದ್ದಂಗೆ ನೀವು ಇಂಪ್ರೆಸ್ ಮಾಡೋಕೆ ಅವ್ರನ್ನ ಲಾಸ್ಟ್ ಫೈನಲ್ ಕೇಳಬೇಕು.
ನಿಮ್ಮ ವ್ಯಕ್ತಿತ್ವ ನೋಡಿ ನಾನು ಬಿದ್ದಿರೋದು, ಹೆಸರು ನೋಡಿ ಅಲ್ಲ.
ಅದೇ ಎಕ್ಸ್ಪ್ಲೈನ್ ಮಾಡಿ ನನ್ನ ವ್ಯಕ್ತಿತ್ವ ಏನು ಅಂತ ಹೇಳಿ.
ನೀವು ಇಷ್ಟು ಜನ ಕುರುಡ್ರಿಗೆ.
ಹುಡುಗರು
ಹುಡುಕರು ಯೋ ಯೋ ಯೋ,
ನೋಡಿ.
ಬೇಡ ಮೇಡಮ್, ಇದು ಸಾಕು, ಇಲ್ಲಿಗೆ ನಿಲ್ಸೋಣ. ಇವರು ನನ್ನ ಏನೇನೋ ಕುಡುಕರನ್ನ ಸಾಕ್ತಿದ್ಯಾ, ಇದನ್ನ ಸಾಕ್ತಿದ್ಯಾ, ಏನೇನೋ ಹೇಳ್ತಾರೆ.
ಎಸ್, ಫೈನಲ್ ಆಗಿ ಸಿನಿಮಾ ಬರ್ತಾ ಇದೆ, ಸಿನಿಮಾ ಬಗ್ಗೆ ಏನು ಹೇಳ್ತೀರಾ?
ನಮ್ಮ ಸಿನಿಮಾದಲ್ಲಿ ಜನಕ್ಕೆ ಇಷ್ಟ ಆಗುವಂಥ ಎಲ್ಲ ಆಸ್ಪೆಕ್ಟ್ಗಳು ಇದೆ. ಅವರು ಏನಾದರೂ ಕಾಮಿಡಿ ಥರ ಸಿನಿಮಾ ಇಷ್ಟಪಡ್ತಾರೆ ಅಂದರೆ ನಮ್ಮಲ್ಲಿ ಕಾಮಿಡಿ ಬಿಟ್ಸ್ ಕೂಡ ಇದೆ. ಚಿಲ್ಲರ್ ಮಂಜು ಅವರು ನಮ್ಮ ಸಿನಿಮಾದಲ್ಲಿದ್ದಾರೆ. ಸೊ 100% ಜನನ ನಗಿಸ್ತಾರೆ. ಇಮೋಷ್ನಲ್ ಸಿನಿಮಾ ಇಷ್ಟ ಆಗೋರಾಗಿದ್ದರೆ ನಮ್ಮಲ್ಲಿ ತುಂಬ ಇಮೋಷ್ನಲ್ ಸೀನ್ಸ್ಗಳು ಇದೆ, 100% ಕಣ್ಣೀರು ಹಾಕ್ತಾರೆ. ಆ್ಯಂಡ್ ಒಂದು ಮಿಸ್ಟಿಕಲ್ ಫೀಲ್ ಇದೆ. ಡಿವೈನ್ ಪವರ್ ಹೇಗಿರುತ್ತೆ ಒಂದು ಹಳ್ಳಿ ಸೈಡಲ್ಲಿ, ಜನ ಹೇಗೆ ನಂಬ್ತಾರೆ, ಅದ್ರ ಶಕ್ತಿ ಏನಿರುತ್ತೆ ಅಂತ ತೋರಿಸಿದ್ದೀವಿ. ಅಟ್ the same time ಅದೇ ಆ ರಾಜಕೀಯ ಎಲ್ಲ ಹೇಗೆ ನಡೆಯುತ್ತೆ, ಅದರಿಂದ ಜನದ ಮೇಲೆ ಏನು ಒಂದು ಪ್ರಭಾವ ಇರುತ್ತೆ ಅದನ್ನು ತೋರಿಸಿದ್ದೀವಿ. ಸೊ ಎಲ್ಲದನ್ನೂ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಮಾಡಿರೋ ಸಿನಿಮಾ Rona. ಸೊ ಜನಕ್ಕೆ ಖಂಡಿತ ಇಷ್ಟ ಆಗುತ್ತೆ.
ಎಸ್ ಸರ್, ನಿಮ್ಮ ಒಂದು ತೆರೆ ಮೇಲೆ ಮಾಡಿರುವಂತಹದ್ದು ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ತೆರೆಗೋಸ್ಕರ ಬರ್ತಾ ಇದೆ, ಕನಸಿನ ಕೂಸು ಅಂತ ಹೇಳ್ಬೋದು, ಏನು ಹೇಳ್ತೀರಾ?
ನವಂಬರ್ 7ಕ್ಕೆ ಸಿನಿಮಾ ರಿಲೀಸ್ ಆಗ್ತಾಯಿದೆ. ಕರ್ನಾಟಕ ಜನತೆ ಏನಂತಂದ್ರೆ ಒಳ್ಳೆ ಕಂಟೆಂಟ್ ಬಂದಾಗ ಯಾವತ್ತೂ ಕೈ ಬಿಟ್ಟಿಲ್ಲ, ಇದುವರೆಗೆ ಯಾವುದೂ ಕೈ ಬಿಟ್ಟಿಲ್ಲ. ಅದು ಹೊಸಬ್ರಾಗಲಿ ಹಳಬ್ರಾಗಲಿ ಒಳ್ಳೆ ಕಂಟೆಂಟ್ ಇದ್ದಿದ್ದಾಗ 100% ಜನ ಇಷ್ಟಪಡ್ತಾರಂತ ಭಾವಿಸಿದ್ವಿ. ಅದೇ ಥರ ನಮ್ಮದು ಹೊಸ ಕಂಟೆಂಟ್ ಇದೆ, ಹೊಸತನ ಇದೆ. ಸೊ ಹೊಸಬ್ರನ್ನ ಯಾವತ್ತೂ ಕೈ ಬಿಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಹರಸಿ ಹಾರೈಸ್ಬೇಕಂತ ಬೇಡ್ಕೊಳ್ತೇವೆ.
ಎಸ್, ನಿಮ್ಮ ಸಿನಿಮಾ ತುಂಬ ಚೆನ್ನಾಗಾಗಲಿ ಅಂತ ನಾವು ಸಹ ದೇವ್ರ ಹತ್ರ ಕೇಳ್ಕೊಡ್ತೇವೆ. ನಿಮ್ಮಿಬ್ಬರಿಗೂ ಕೂಡ thank you so much.